ಪುಳಿಗೆ ತನ್ನು ಇಂದು ಪುಳಿ ಎಡ್ಡೆ ಪನ್ಪೆರ್ ಪಂಡ ಅವು ಮಸ್ತ್ ಒಂಜಿ ಕಪ್ಪುದ ಪುಳಿ ಬರ್ಪುಂಡು, ಅವು ಆತ್ ಎಡ್ಡೆ ಅತ್ತ್.
ಬೂಸ್ಟ್ ಮಲ್ಪುನು ಪಂಡ ಎನ್ನ ಬಾಡಿಗ್ ಎನ್ನ ಏಪಲ question, 200 years back medical ಇತ್ತುಜಿ, ಹಾಸ್ಪಿಟಲ್ಸ್ ಇತ್ತುಜಿ 200 years back. But ಜನಕ್ಲು ಎಂಚ ಹೆಲ್ದಿ ಉಂದೆಲ್ಲ ಆಯ್ತು ನಿನಗೆ.
<laughs>
ಅಶ್.
ಇಲ್ಲಿ ಆಡಲ್ಲ ಸೈಜ್ ಒಂದೊಂಚೂರು ಬುಲೆ.
ಬುಲೆದು ಬುಲೆ ಉಡೆ.
ಬುಲೆದು ಇದನ್ನ ಲತ್ತತ್ ಲತ್ತಂದೆತ್ತದಂಚ ಪಾಡು.
ಕೆಲವೇರು ನುಂಗದು.
ಒಂದು ಅವತ್ತು ಒಂದು ಬಾರಿ ಟೇಸ್ಟ್ ಉಂಟು. ಟೇಸ್ಟ್.
<clears throat> Reels ಪನ್ಪೆರತ, ಹೂ ಥರ ಇದ್ಲು, ಹೂಕೋಸ್ ಥರ ಅದ್ಲು ಅಂದ್. ಇತ್ತೆ ನಾವಿನ್ನ ಉಲ್ಟ ಮನ್ಪುನು. ಇಂಚ ಬಲ್ಲೆ ಇಂಚ. ಹಾಯ್, ಹೆಲೋ, ನಮಸ್ಕಾರ ಮಾತ ಎನ್ನ ಯೂಟ್ಯೂಬ್ದ ಫ್ಯಾಮಿಲಿ ದಕಲೆಗ್ ಬೊಲ್ಪುದ ಸೊಲ್ಮೆಲ್. ಎಂಚೊಲ್ಲರ್ ನಿಕುಲ್ ಮಾತ? ಯಾನ್ ಎನ್ನುವೆ ನಿಕುಲ್ ಪೂರ ಆರೋಗ್ಯವಾದುಲ್ಲರಿಂದ. ಸೊ ಇನ್ನಿತ ವೀಡಿಯೋನ ಯಾನ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಸೊ ಇನ್ನಿತ ವೀಡಿಯೋಡ್ ಏನ ಪೂರ ತೂವರೆಗ್ ತಿಕ್ಕೊಂಡಿಂದು ವೀಡಿಯೋನ ಸ್ಕಿಪ್ ಮಲ್ಪಂತೆ ಕಡೆ ಮುಟ್ಟ ತೂದೆಂಗ್ ಸಪೋರ್ಟ್ ಮಲ್ಪಲೆ. ಬಲೆ ಫ್ರೆಂಡ್ಸ್, ಇನ್ನಿತ ದಿನೊಡ್ದಾದ್ ಪೂರ ಆಪುನ ತೂವೊಂದು ಬರ್ಕ. ಯಾಪದ ಲೆಕ್ಕನೆ 5 ಗಂಟೆಗೆ ಕಾಂಡೆ ಲಕ್ಕದು ಬರ ಫ್ರೆಶ್ ಆದ್ ಬೆಚ್ಚ ನೀರು ಪೂರ ಮಲ್ತದು ಶೋಕುಡು ಪರಿಯ. ಯಾನ್ ಯಾಪಲ ಪನ್ಪೆ, ಕಾಂಡೆ ಲಕ್ಕದು ಬೆಚ್ಚ ನೀರು ಒಂಜಿ ರಡ್ಡ್ ಗ್ಲಾಸ್ ಪರ್ಂಡ ಮಸ್ತ್ ಎಡ್ಡೆ ಆರೋಗ್ಯಗ್. ಸೊ ಆಯಿ ಬೊಕ್ಕ ಎಂಕುಲು ಶೀತೊಡು ಫುಲ್ ಆಲ್ಮೋಸ್ಟ್ 90% ಶೀತ ಕೆಮ್ಮುಡು ರಿಕವರಿ ಅವರಿಗೆ ಹೆಲ್ಪ್ ಮಲ್ದಿನ ಗರ್ಗಲ್. ಸೊ ಅವೆನೊಂಜಿ ಕಾಂಡೆ ಒಂಜಿ ರೌಂಡ್ ಮೇರ್ಲ ಮಲ್ತೆರ್, ಯಾನ್ಲ ಮಲ್ತೆ. ಅವಾದ ಆರಾರ್ನ ಕ್ಲಾಸಿಗೆ ಪೋಯೆರ್. ಸೊ ಒಂದು ಆಯಿ ಬೊಕ್ಕ ದಿನದ ಪೂರ ಬೇಲೆನ್ ಸ್ಟಾರ್ಟ್ ಮಲ್ತೊಂದೆ. ಕೆಲವೊಂಜಿ ಕಿನ್ನ ಪುಟ್ಟ ಸಾಮಾನು ಬೋಡಿತ್ತುಂಡ ಮೂಲೆ ಕೈತಲ್ಡ್ ಒಂಜಿ ಅಂಗಡಿ ಉಂಡು. ಸೊ ಪೋದು ಪತಂದು ಬರ್ಕ ಪಂದ್ ಎಂತ ಇದೆಲ್ಲ ಪೋದಿತ್ತು ಜತ ಅಂಚನೆ ಇಂಚನೆ ಯಾನೆ ಪೋದು ಬರ್ಪೆ ಪಂಡೆ. ಪೋದು ಬರ್ ಕೈತಲ್ಡ್ ಒಂಜಿ ಮಾರ್ಟ್ ಉಂಡು, ಅಡೆಗ್ ಪೋಂಡ ಅಂಡ ಆತೆ. ದೂರದಾಲ ಮಸ್ತ್ ಪೋರೆಗಿಜ್ಜಿ, ಒಂಜಿ ಅರ್ಧ ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ಉಪ್ಪ ಆತೆ.
ಪುಳಿಗೆ ತೊನ್ನು ಇಂದು ಪುಳಿ ಎಡ್ಡೆ ಪನ್ಪೆರ್ ಪಂಡ ಅವು ಮಸ್ತ್ ಒಂಜಿ ಕಪ್ಪುದ ಪುಳಿ ಬರ್ಪುಂಡು. ಅವು ಆತ್ ಎಡ್ಡೆ ಅತ್ತ್ ಯಾನ್ ಪನ್ಪಿನ ಕೇಂದೆ. ಫುಲ್ ಬ್ಲ್ಯಾಕ್ ಉಂಡು. ನಿಕುಲು ಪನ್ಲೆಗೆ ಒವು ಪುಳಿ ಎಡ್ಡೆ ಅಂದ್. ಶುಂಠಿಗೆ ತೊನರೆಗುಂಡು. ಬೊಕ ಒಂಜಿ ರಡ್ಡ್ ಮೂಜಿ ಬಗೆ ಆವಡ್ ನಾಡ್ಕ. ಕೆಜಿ ಲೆಕ್ಕ, ಕೆಜಿಗೆ 180 ಪಂಡ ಅರ್ಧ ಕೆಜಿಗೆ ಸ್ವಲ್ಪ, ಕಾಲು ಕೆಜಿಗೆ 45 ರೂಪಾಯಿ. ಹಾಂ, ಪಾಡ್ಲಿ. ಒಂದು ಶುಂಠಿ ಅವೇ. ಬೊಕ ಎಂಕ್ ಉಂದು ಬೋಡು, ಕಾಯಿ ಮುಂಚಿ ಬೋಡು. 45 ರುಪೀಸ್ಗೆ ಐದು ಲಿಂಬು ಬರ್ತದೆ, ಮಲ್ಲ ಮಲ್ಲ. ಉಂದು ಏತದ ಪಾಡ್ ನೀರು? ನಾನು ಒಂಜಿ ಪಾಡ್ಲು ಒಂತೆ ಒಂತೆ ಯವು. ಬೊಕ್ಕ ಅವೇ ಒಗ್ಗರಣೆ ಸೊಪ್ಪು.
ಹೋಮ್ ರೆಮಿಡಿಗೆ ಹೆಂಗೆ ಬಂಡೆ ಕೋಲ್ಡ್ ಮಾತಾಡತ್ತೆ, ಈವನ್ ಫೀವರ್ಗ್ಲ ಎಡ್ಡೆ ಆ್ಯಕ್ಚುಲಿ. ಸೊ ಶುಂಠಿನ ಜಜ್ಜಿದು ಜಜ್ಜಿದು <laughs> ಪೆಪ್ಪರ್ ಬೊಕ ಐಕೊಂತೆ ಹನಿ. ಸೊ ಜಸ್ಟ್ ಮೆಲ್ಲ ಸಿಪ್ ಮಲ್ತೊಂದು ವೆರಿ ಗುಡ್. ಯಾನ್ ದಾಯೆ ಇಂಚ ಮಾತ ಬೂಸ್ಟ್ ಮಲ್ಪುನು ಪಂಡ ಎನ್ನ ಬಾಡಿಗ್ ಎನ್ನ ಏಪಲ question, 200 years back medical ಇತ್ತುಜಿ, ಹಾಸ್ಪಿಟಲ್ಸ್ ಇತ್ತುಜಿ 200 ಇಯರ್ಸ್ ಬ್ಯಾಕ್. ಬಟ್ ಜನಕ್ಲು ಎಂಚ ಹೆಲ್ದಿ ದೀವೊಂದಿತ್ತೆರ್? ಈವನ್ ಸೀಕ್ ಬತ್ತನಲ್ಲ, ಈವನ್ ಫ್ರ್ಯಾಕ್ಚರ್ ಆಂಡಲ, ಸೊ ಎನಿಥಿಂಗ್. ಸೊ ಯಾನ್ ಆಯನಾತ್ ನ್ಯಾಚುರಲ್ ಸೋರ್ಸ್ನೇ ಫೈಂಡ್ ಔಟ್ ಮಲ್ಪರ ಟ್ರೈ ಮಲ್ಪುವೆ. Okay, because already everything contaminate ಆತನ್. ಸೊ ಅಟ್ಲೀಸ್ಟ್ ಉಂದನಾಂಡಲ small small things at least ನಮ್ಮ day to day life corrections ಮಲ್ತಂಡ ನಮಕ್ ಎಡ್ಡೆ ಆತೆ.
ಬೊಳಂತರಿತ ಖಾರ ದೋಸೆ ಮಲ್ತೊಂದುಲ್ಲೆ. ಐಕ್ ಬೆಳ್ತಿಗೆ ಅಕ್ಕಿ.
ರಾತ್ರಿ ನೆನೆತ್ ಪಾಡ್ದಿತ್ತುಂಡು.
ಬೆಳ್ತಿಗೆ ಅಕ್ಕಿ ಬೊಕ್ಕ ತೆಂಗಿನಕಾಯಿ, ಖಾರ ದೋಸೆ ಪಂಡ ಐಕ್ ಪೀರೆ ಪಾಡ್ದು ಖಾರ ದೋಸೆ.
ಪೀರೆದ ಒಂಜಿ ಸ್ಪೆಷಲ್.
ಪೀರೆ ಒಂಜಿ ಸ್ಪೆಷಲ್ ದೋಸೆ ಪಂಡ ಅವನು ದಾಲ ಗ್ರೈಂಡ್ ಮಲ್ಪೆರೆಜ್ಜಿ, ಅವನು ಬಕ್ಕ ತೊಚ್ಪ ದಾದ ಮಲ್ಪೊಡು.
ಅಷ್ಟು ಕಡೆಯರೆಗ್ ಅರಿ, ತಾರಾಯಿ.
ಅರಿ, ತಾರೈ, ಒಂತೆ ಕೊತ್ತಂಬರಿ ಬೀಜ, ಬೊಕ್ಕ ಒಂಚೂ ಒಂಜಿ ರಡ್ಡ್ ಮುಂಚಿ ಪಾಡ್ದೆ ಆತೆ. ಉಪ್ಪು ಪಾಡ್ದು ಗ್ರೈಂಡ್ ಮಲ್ತನ ನೀರು ದೋಸೆ ಲಕ್ಕನೆ.
ಸರಿ.
ನೀರು ದೋಸೆ ದನ್ನೆಂದೆಕ್ ಮಲ್ತನೆ ನೀರು ದೋಸೆ ಲಕ್ಕನೆ.
ಅದ.
ಖಾರ ದೋಸೆ ಮಾತ್ರ ಒಂದು ಒಂದು ಒಂದುಲ ಟೇಸ್ಟ್ ಬೇತ. ನೆಕ್ ಚಟ್ನಿಯ ಸಾಂಬಾರ ಹೋಗಿ ಇತ್ತಂಡಲ.
ಆಪು.
ಎಡ್ಡೆ ಪರಿಮಳ ಎಲ್ಲ ಉಂಟು. ಎಡ್ಡೆ ಪರಿಮಳ ಬರ್ತದೆ.
ಈ ಹದ ಈ ತುಪ್ಪೊಡತೆ.
ನೀರು ದೋಸೆದ ಹದ.
ಒಂದೊಂಜಿ ಮಸಾಲೆ ಮಲ್ತೊಂಡು ನೆಕ್ಕ್ ಮುಂಚಿ, ಐಡೊಕ ಬೆಳ್ಳುಳ್ಳಿ, ಒಂತೆ ಶುಂಠಿ, ಪುಳಿ, ಕರಿಬೇವು ಸೊಪ್ಪು ಪೂರ ಪಾಡ್ದಂಚ ಪೇಸ್ಟ್ ಮಲ್ತ್ ಫ್ರಿಜ್ ದೀಂಡ ಒಯ್ಕ್ಲ ಯೂಸ್ ಮನ್ಪೊಲಿ ಇಂದೆನ್.
ಚೆಸ್ಟ್ ಎಲ್ಲ ಬ್ಯಾಕ್
ದೋಸೆದ ಬಗ್ಗೆ
ಒಂದು ದೋಸೆ.
ಪೊಡಿ.
ದೋಸೆ.
ಪೀರದ ದೋಸೆ.
ಈ ಪೂದು ಪಾತೇರ್ ಏರ್ನ ದೇವಲಿ
ಇಂಚ ಅಡ್ಡ ಮಲ್ತ್.
ಮುಲ್ತ ಲೈಟ್ ಪಾಡಿ.
ಇಜ್ಜಿ, ಪ್ಲೇ ಆವಂದೆ ಉಂಟು. ಹೌದಾ? ಅಂಚ ಸ್ಟೈಲ್.
ಸ್ಟೈಲ್ ಆಯ್ತು, ನೀರು ದೋಸೆ.
ಆ, ನೀರು ದೋಸೆ ಅದು ಅಂಚಿ ಇಂಚಿ ಪಾಡು.
ನಾನು ಒಂದ್ಸತಿ ಮಲ್ತದ ಕೊಣನೂರು.
ಕೊಣನೂರು ಉಡುಪ್ನೂರು. ಕೊಣನೂರು ಪಂಡ ಹಾಸನದಲ್ಪ ಬರ್ಪುನ ಒಂಜಿ ಇಲ್ಯ ವಿಲೇಜ್. ಸೊ ನಮ್ಮ ಅರೌಂಡ್ 1998 ಮ್ಯಾಕ್ಸಿಮಮ್ ಅವಲೇ ಎತ್ತೀನಿ, 1998 ಮುಟ್ಟಾಗ, 1990.
ಯಾವ ಜಾಸ್ತಿ ಬರ್ತಿ.
ಅಮ್ಮ 1987 ಹಿಡಿತದೆ ಅಲ್ಪ ಕೊಣನೂರು ಅಡ್ಡ.
1990, 1999 ಮತ್ತೆ.
ಹಾಂ, 1999 ಮುಟ್ಟಾಗ ಯಾನ್ಲ ಆಯ್ತು, 1999 ಮುಟ್ಟಾಗ.
12 ವರ್ಷ ಪಂಡ ಲೇತ.
ಹಾಂ, ಗೊತ್ತ. ಸೊ ಜೋಕುಲು ತಿನ್ಪಿದ್ರ ಬಂಡೆ ಎಂಚಾಂಡಲ ಮಂಗೆ ಮಲ್ತಾಡಲ ತಿನ್ಪೋಡು ಇತ್ತರ ಜೋಕು ಇಂಚ ದೋಸೆಗೆ ಮತ ಬಾಡ್ ಬೇರೆ ಬೇರೆ ಇಂಚ. ಅದ್ನ ಅದೇ.
ಪರಿಮಳ ಎಡ್ಡುಂಡತ. ಪೀರೆದ.
ಎಸ್, ಇತ್ತ ಒಂತ ಒಂತ ಪರಿಮಳ ಬರೋದುಂಟ, ಬಟ್ ಶೀತ ಕಮ್ಮಿ ಆತು ನಿಂಗೆ.
ಇಲ್ಲ ತುಲ.
ಆ ಶರಸ್ ಒಂದು ಹೊಸ ಸ್ಟೈಲ್. ಆ ಕುಡೊಂಜಿ ರೌಂಡ್ ಪಾಡ್ನಿ. ಎಸ್.
ಸಾಂಬಾರ್ ಕೆಂಪ.
ತೇತೆ ಚೋರು ಇತ್ತಲ್ಲ, ವೆರಿ ಗುಡ್. ಬತ್ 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 ಕುಡಂಜಿ ಎತ್ತೊಂದಲ್ಲ ಕುಡಂಜಿ, ಎಸ್.
ಹೂವಂಡಲೊಂಜಿ ಲಾಯ್ಕದ.
ಒಂದು ಲಾಯ್ಕ್ ತೋಜುಂಡಿಗೆ.
ಖಾರ ದೋಸೆ.
ಸೊ ಎಲ್ಲರ ಮನೆಯ ದೋಸೆ ತೂತೆ.
ಗಾದೆ ದುಂಬುದ ಜೋಕುಲಿಗೆ ನೆನಪುಂಡ ಇಜ್ಜ ಇತ್ತದ್ದು.
ಗಾದೆ ಬಂದು.
ಗಾದೆ ಬಣ್ಣದ ಅದನ್ನು ಗೊತ್ತು.
ಈ ಗೊತ್ತು, ಆ ವರ್ಡ್
ಗೊತ್ತಿಲ್ಲ. What is that ಗಾದೆ?
ಎಲ್ಲರ ಮನೆ ದೋಸೆ ತುಂತು. What is this? ಎಲ್ಲರ ಮನೆಯ ದೋಸೆ ತೂತು. ಬ್ರಿಟಿಷ್ ದಕ್ಕಲು ಏನು ದೋಸೆ ಅಂದ್ರೆ ತೂತು. ದುಂಬುದ ಬ್ರಿಟಿಷರ್ ನಕಲು.
ಆಗ ಲಂಚಿನ ಮಾತೇನು.
ತೂತು ತೂತು ಅದು ಸರಿಯಾದ ವರ್ಡ್ ಬರ್ತದೆ.
ಏಟ್ ವರ್ಷ ಕತ್ತಿಗೆ ಏಟ್ ವರ್ಷ?
ಡ್ರಿಂಕ್ ರೆಡಿ ಆಂಡ್. ನಾನು ಒಂಜಿ ಕ್ಯಾಶ್ ಓಪನ್ ಮಲ್ತುವರೆ ಒಂಜಿ ಕುಲ್ಲರಿಗೆ ಒಂಜಿ 25 ಸತಿ ಮನ್ನೊಡಿ.
ಸೊ ಎನ್ನ ಫೇವ್ರೆಟ್ ಕತ್ತೆ ನಿಕ್ ಆಲ್ರೆಡಿ 3 ವರ್ಷ ಇತ್ತ ಅವು ಮಲ್ಲ ಎಕ್ಸ್ಟ್ರೀಮ್ ಬರ್ತದೆ. Happy birthday to Cashew.
Cashew. Cash ಬರ್ತಡೆಗೆ.
Goan not bad at.
ತುಗ ಕಿನ್ನಿ ಕಿನ್ನಿ ಅದ ಮಾತ್ರ.
ಇಜ್ಜಿ, ಮಲ್ಲ ಉಂಟು, ಕೆಲವು ಮಲ್ಲ ಉಂಟು, ಬಟ್ ಎಡ್ಡೆ ಉಂಟು.
ತೋಜಲ್ಲಿ ನೀರು.
ಯಾನೇ ತೂಪುನ?
ಶೋಕು ಶೋಕು.
ಕ್ಯಾಶ್ ಎಡ್ಡೆ ಕುಡೊಂಜಿ ಪ್ಯಾಕೆಟ್ ತೆತ್ತೊಂದು ಮಾರ ಈ ಕಮ್ಮಿ ತಿಕ್ಕು ನನ್ನ 750ಗೆ.
749 ಇತ್ತಿನ ಆತ.
ಕೈ ಮಾಡಿ ಬಟ್ ಯಾ, ಒಟ್ಟಿನಲ್ಲಿ ನ್ಯೂಟ್ರಿಷನ್.
ಎನ್ನ ಕಣ್ಣನಿಗೆ ಸೈಜ್ ಮ್ಯಾಟರ್ ಆಪುಜಿ.
ಸೈಜ್ ಕೆಲವು ಗೋವಾ, ಒಂದು ಗೋವಾದ. ಬಟ್ ಐಟ್ ಬೇರೆ ಬೇರೆ ಬ್ರೀಡ್ ಲ ಒಂದು ಗೋವಾದ ಕ್ಯಾಶ್ ಅಲ್ಪ.
ಅಂಚ ಬರುಪುಂಡತ.
ಇದು ನಾರ್ಮಲ್ ಕ್ಯಾಶ್ ತಿಕ್ಕೊಂಡು.
ಪರ್ಲಿ ಮಸ್ತ್ ಚಪ್ಪೆ ಅಂಡ.
ಇಲ್ಲಿ ಆಡಲ್ಲ ಸೈಜ್ ಒಂದೊಂಚೂರು ಬುಲೆ.
ಬುಲೆದು ಬುಲೆ ಉಡೆ.
ಬುಲೆದು ಇದನ್ನ ಲತ್ತತ್ ಲತ್ತಂದೆತ್ತದಂಚ ಪಾಡು.
ಕೆಲವೇರು ನುಂಗದು.
ಒಂದು ಅವತ್ತು ಒಂದು ಬಾರಿ ಟೇಸ್ಟ್ ಉಂಟು. ಟೇಸ್ಟ್.
ಇತ್ತು.
ಎಂಕ್ ಮಕ್ಕಳ ಮಲ್ಪೆರು ಒಂದು ತೂಂಡೆ ಬಾತ ಕೇಕ್ ತಿನ್ನುವಂತ.
ಈರ್ ಕೇಕ್ ಅದು ಮೊರನೇರ ಮನ ಇನ್ ಕೋಡದ ಪನ್ನೆ ಅಂತ.
ಜಿಪ್ ಜಿಪ್.
ಈರ್ನ ಮಾಮಿನ ರೆಸಿಪಿ ಎಂಚಿನ ಮೊನ್ನೆ ಯಾನಿರೆ ತೋಜ ಅಂತಲೇ ಆಸೆ.
ದಾದ ಮರ ಐತಿ ಒಂದ್ಸಲ ಕೇಕ್ ತಿನ್ನೊಂದಿಲ್ಲ.
ಯಾಮಂಡೆ ಅಂದು ಎಂಕ್ ಜೋರು ಬಡ ಅಂತ ಕೇಕ್ ತಿಂದೆ.
ಇಜ್ಜಿ, ನೆಟ್ ಇಜ್ಜಿ. ಯಾನ್ ಫ್ಲಿಪ್ಕಾರ್ಟ್ ಇತ್ತಪ್ಪ ಅದು ಎಂಗ.
ಅಂಚ ನೈಟ್ ತೂಲೆರ.
ಹಾಂ.
ನೈಟ್ ಇದು ಪಂದಿತ್ತತೆ.
ಕಲರ್ ಹೋಗುಣ ಹಾಂ.
ನೈಟ್ ಅವು ಎಲ್ಲೋ ಬೊಕ ಬಜಿ ವರ್ಸ್ಟ್ ಕ್ವಾಲಿಟಿ. ಸತ್ಯ ಅಂದೆ ತನಿಜಿ ನಾನು ಇನ್ನು ಏಳೇಳು ಸತ್ಯದ ನಾನು ಪಾಡ್ನು ಕಲರ್ ಒಲ್ತರ್ದು ಬರ್ಪಣಂದೇ ಗೊತ್ತಾಪುಜಿ.
Local dies.
ಮಸ್ತ್ ಹಾಡು.
ಕಲರ್ ಪೋಂತುಂಡು.
ದಾದನ ಸ್ಪೆಷಲ್?
ಸ್ಪೆಷಲ್ ದಾಲಿಜ್ಜಿ ಕಣ, ಮಸಾಲೆ ಮಲ್ತಿನ ಒಂಚೂರು ರೆಂಕೊಂಡು ಬೊಕ ಇದು ಖಾಲಿ ಬಾಯ್ಲ್ಡ್ ಎಲ್ಲ ಇಷ್ಟ.
ಅಂದು ಪಾಲಿ ಬಾಯ್ಲ್ಡ್ ಎಂಕ್ ತಿಂದು ತಿಂದು ಪಂಡ ಏತೋ ವರ್ಷ ಗಟ್ಲೆ ಹಿಡ್ದು ಬೊಡಿ ಬೋತು.
Egg fry.
ಐಕೆ.
Egg fry.
Egg ಫ್ರೈಗೆ.
ಒಂಜಿ ಅಡೆಗೆ
ಮಸಾಲೆ ಫ್ರೈ.
ಅಂದು ಅಂಚ ಒಂದು ಮಸ್ತ್ ಓವರ್ ಕುಕ್ಲ ಮನ್ಪುಜಿ ನಮ್ಮ.
ಇಜ್ಜಿ, ಚೂರು ಮಿತ್ತದ ಮಸಾಲೆ.
ಐಕ್ ಲೈಟ್ ಆತ್ ಆತ್.
ಐಕ್ ಮಸಾಲೆ ಫ್ರೈ, ಮಸಾಲೆ Fry.
Light. ಅಂಚ ಬಂದು ಮಸ್ತ್ ಒಂದೊಂದು ಕೆಲವು ಡೀಪ್ ಫ್ರೈ ಮಲ್ಪುರ ಹೋಗ್ಬೇರು, ಅವನ್ ಮಲ್ಪುರ ಹೋಗ್ಬಚ್ಚಿ. You are actually wasting the quality or the texture of the Nutrition.
ಅವು Egg bonda ಅನ್ಪೆರ.
ಬೋಂಡ, ಪಕೋಡ 65.
ಪಂಡ ಬೋಂಡ ಪೂರ ಮಲ್ಪೊಡು, ಮಲ್ಪುನ ವಸ್ತುಡೆ ಮಲ್ಪೊಡು.
ಅವು ಮಸ್ತ್.
ಇತ್ತಿನ
ಕೆಲವು ಥಿಂಗ್ಸ್ ಓವರ್ ಕುಕ್ ಮಾಡಿದ್ರೆ ನ್ಯೂಟ್ರಿಷನ್ ವೇಸ್ಟ್.
ಬಾಯ್ಲ್ಡ್ ಎಗ್ ಈತೆ ಆವಡು, ನಿಜ ಆಫ್ ಬಾಯ್ಲ್ಡ್ ಆವಡು ಮನ್ಪೆ ಮೇರು.
ಬಟ್ that's okay, ಒಂದು it's fine.
ಅಡೆಗೆ.
ಕಟ್ ಮಾಡ್ತೆ.
ಏನಂದೆ?
ಮೂಲೆ ಹಾಕೊಂಡು.
ಫುಡ್ ಪೂರ ಉಂಡು. ಇನಿ ಮಧ್ಯಾಹ್ನದ ದೊಂಬು ಆ ಚುಟಿ ಅತ್ತೆ. ಯಾನೊಂಜಿ ವೀಡಿಯೋ ಅಪ್ಲೋಡ್ ದೀಪಿನಿ. ನೆಟ್ವರ್ಕ್ ಎಂಚಿನ ಸಮಸ್ಯೆನ ಗೊತ್ತುಜ್ಜಿ. 5G network ಆಂಡಲ ಅಪ್ಲೋಡ್ ಅವರಿಗೆ ಭಾರಿ ಮಸ್ತ್ ಟೈಮ್ ತಗೊಂಡು ಬೇಜಾರಾಪುಂಡು. ಕಾಂಡೆ ದೀತಿ ನನಲ ಅಪ್ಲೋಡ್ ಆತುಜಿ. ಆ್ಯಕ್ಚುಲಿ 12 ಆರೆ 1 ಗಂಟೆ ಅವನ್ ಬತ್ತುಂಡು. ಸೊ ಒಂಜಿ ಮೈಟ್ ಕುಂಟು ವಾಶ್ ಆವೊಂದುಂಡು, ಫುಡ್ ಆಂಡ್. ನಾನು ಒಂಚೂರು ರೆಸ್ಟ್ ಮಲ್ಪು. ನೀನಿ ಬಯ್ಯಾಗ್ ಮೇರೆ ಇಂಚೆನೆ ಕುಡ್ಲ ದಸರಾತ ಇತ್ತೆ, ಅಂಚ ಕುದ್ರೋಳಿದಂಚಲೆ ತೊಂಪೋಪೆ ಪಂಡೆರ್. ಲೈಟಿಂಗ್ ಅವು ಉಂಡು ಪೂರ ಶೋಕ್ ಉಂಡು ತೂಕಂದ್. ಸೊ ಅಂಚನೆ ಒಂತೆ ಲೈವ್ ಮಲ್ಪುಗ ಅಂದ್ ಉಲ್ಲೆ. ತೂಕ ದಾದಾಪುಂಡು. <clears throat> Reels ಪನ್ಪೆರತ, ಹೂ ಥರ ಇದ್ಲು, ಹೂಕೋಸ್ ಥರ ಅದ್ಲಂದು. ಇತ್ತೆ ನಮಿನ ಉಲ್ಟ ಮನ್ಪುನು. ಇಂಚ ಬಲ್ಲೆ ಇಂಚ ಒಣಸು ಪೂರ ಉಂಡು. ಮಧ್ಯಾಹ್ನದ ದುಂಬು ಎಂಚ ಇತ್ತನ ಅಂಚನ ನೀಟ್ ಮಲ್ತ್ ದೀಂಡ ಅಂಡ್. ಕಿಚನ್ ಗ್ಯಾಸ್ ಗ್ಯಾಸ್ ಪೂರ ನೀಟಾದ್ ಡೈಲಿ ರಡ್ಡ್ ಸತಿ ಒಚ್ಚುನು. ಒಂದು ಸತಿ ಮಧ್ಯಾಹ್ನದ ಫುಡ್ ಆಯ್ಬೊಕ್ಕ ಒಂದು ಸತಿ ಬಯ್ಯದ ರಾತ್ರಿಗೆ ಜೆಪ್ಪೊಡ್ದು. ಸೊ ಯಾಪಲ ಎನ್ನ ಮಾಮಿ ಪನ್ಪೆರ್, ಹೊಸ ಗ್ಯಾಸ್ದ ಲೆಕ್ಕನೆ ಉಂಡು ಏತ ವರ್ಷ ಆಂಡಿಗೆ. ಸೊ ಅಂಚ ಎನ್ನ ಕಾಣನೆ.
ಐತಲ್ಲಿ ಕೂಡ ಶಾರ್ಟ್ಸ್ ಉಂಟು.
ಎಂತಕ್ಕೆ ತೋಜಲ್ಲ ಲೂಸ್ ಲೂಸ್ ಐತ ಬನ ಇಂಚ ಇರ್ಕೊಂಡು ತೋಜಂದಿತ್ತು ಇಂಚ ವೈಟ್.
ಅವು ಟೈಟ್ ಅವು.
ಅವು ದಾಯಿಗ ವಿಷಯ ಬತ್ತನ್ ಮಂಡ ನಾನೊಂಜಿ ಫೋಟೋ ತೋಜ.
ಅವು ಕುಲ್ಲುನೆ ಜಾತ್ ಟೈಟ್.
ಎಂಚ ಇತ್ತಿರ್ತಲೆ ಕಾರ್ ಪೂರ ಅವು ಚೂರ್ಲ ಜಾಗ ಇತ್ತೀಚೆಗೆ ಅಂಚ ಫಿಟ್ ಫಿಟ್ ಕುಲ್ಲೊಂದಿತ್ತು ಇತ್ತವೇ ಪ್ಯಾಂಟ್.
ದಾಲ. ಅಯ್ಯೋ ದೇವ, ಸೊಂಟ ಲೂಸ್.
ಹೀಗಿದ್ದ ಹೀಗಾದ ಗೊತ್ತಾ ನಮ್ಮ ಚಿನ್ನಾರಿ ಮೊತ್ತ.
ಎಲ್ಲ ತೂನಾಗ ಮೇರ್ಲಕ ಪಂಡ ಇಂಚ ಗೊತ್ತಾಪುಜಿ, ಲೈವ್ ತೂವಡೆ ನಾನು. ಲೈವ್ ತೂನಾಗ ಮಸ್ತ್ ಜನ, ಏತೋ ಜನ ಲೆಗ್ಸ್ ಬರ್ತದೆ ಪಂಡ ಅಫ್ಕೋರ್ಸ್ ಫ್ಯಾಟ್ ಇತ್ತು, ನಿಜ ಪನ್ಪುಜಿ. ಅಂಚ ಮಾತ್ರ ನೆನಪಾಪುಂಡು.
ಇವರು ಯಾರು, ಇವನು ಯಾರು?
ಅವನೇ ಇವನು ಎಂತೆಲ್ಲ ಜಸ್ಟ್ ಹೆಲ್ದಿ ಫುಡ್ ತಿಂದದು, ಆಟೋಮ್ಯಾಟಿಕ್ಲಿ ಫ್ಯಾಟ್ ಎಲ್ಲ ಅದರಷ್ಟಿಗೆ ಹೋಯ್ತು.
ಹೂಕೋಸ್ ಥರ ಇದ್ದ, ಹೂ ಥರ ಆದ.
ಏತ್ ಬೋದು ಒಂದು ಫುಲ್ ಬೋತಲು ಒಂದು ದಾಲೆಜ್ ದುಂಬು ಟೈಟ್ ಕುಲ್ಲೊಂದಿತ್ತು.
ಹೂಕೋಸ್ ಥರ ಇದ್ದ, ಹೂ ಥರ ಆದ.
ಇನ್ನು I think ಒಂಜಿ
21 ಅಂತೂ ಇಲ್ಲಕ್ಕ.
ತುಕ ಏಪದ ಮಾರ 23 ಅಕ್ಟೋಬರ್, 23 ಅಕ್ಟೋಬರ್ ಟ್ರಾನ್ಸ್ಫರ್ ಮಾಡ್ತಾರೆ.
ಅತ್ತತ್ ಅವು.
ಒಂಜಿ 2 ವರ್ಷ ದುಂಬು.
23 ಅಕ್ಟೋಬರ್ಗೆ ಅಂತ ಪಾತೆರೋದು ಅದಕ್ಕೆ ಸಪರೇಟ್ ಅಂತ ಸಪರೇಟ್.
ಆಯ್ತು, ದುಂಬು ಒಂಜಿ ಆಲ್ಮೋಸ್ಟ್ 2 ಇಯರ್ಸ್ ಬ್ಯಾಕ್.
ಸೊ ನಮ್ಮ ಇನ್ನಿ ಒಂಜಿ ದಸರಾದ ಕಿನ್ನೊಂದು ಮಲ್ಪರೆ ಫೋನ್ ಅಂಚನೆ ಲೈವ್ ಲಾನ್ ಉಂಟು.
ತೂಕ ಬಾಟ್ಲು ಕನ್ಕ ಅಂದ್ ಬತ್ತೀನಿ, ಬಾಟ್ಲ್ ಬುಡ್ದು ಕೂಡ ಪತ್ತೊಂದು ಬತ್ತೀನಿ. ಅಯ್ಯೋ ಬೈ ಮೇರ ಲೈವ್ ಅವನು ನೀನು.
ನಿಕಲೆಗ್ ಗೊತ್ತಾಂಡ ಎಂಕ್ಲು ಓಡೆಗ್ ಪೋಯಿನಿಂದು. ಕುದ್ರೋಳಿ ದಸರಾದ ವ್ಯೂ ತೂವರೆಗ್ ಪೋವೊಂದಿತ್ತ. ಸೊ ಅವು ಪೂರ ಮುಗೀತದು ಮೂಲು ದಾಲ ಆಯ್ತ ಜಾಸ್ತಿ ವೀಡಿಯೋ ಪಾಡ್ರೆ ಪೋತುಜಿ, ದಾಯೆ ಪಂಡ ಆಲ್ರೆಡಿ ಎಂಕುಲು ಲೈವ್ ಅವೆನ್ ಪೂರ ಪಾಡ್ದ. ಸೊ ನಿಕಲೆಗ್ ತೂವರೆಗಿತ್ತುಂಡ ತೂವೊಲಿ. ಅಂಚನೆ ಪಿರ ಬರೊಂದಿತ್ತ, ಒಂಜಿ ಅರೌಂಡ್ 7, 7:15 ಆದಿತ್ತುಂಡು. So light road full lighting ಇತ್ತುಂಡು. ಸೊ ಅವಾದಿ ಇಲ್ಲಗ್ ಬತ್ತುದು ಫುಡ್ದ ತೂವನಗ ಅವೇ ಮಧ್ಯಾಹ್ನದ ಹೀರೆಕಾಯ್ದ ದೋಸೆ ಇತ್ತುಂಡು. ಅಂಚನೆ ಪನ್ನೀರ್ ಇತ್ತುಂಡು ಇನಿ, ಪನ್ನೀರ್ ಫ್ರೈ ಮಲ್ತೊಂದಿತ್ತ. ಅಂಚನೆ ಮಾಮಿ ದೂದ್ ಪಾಕ್ ಪಾಯಸ ಸ್ವೀಟ್ ಮಲ್ತಿತ್ತೆರ್ ರೈಸ್ದ, ಬಾರಿ ಶೋಕ್ ಇತ್ತುಂಡು. ಆ್ಯಕ್ಚುಲಿ ನನ್ನ ಫೇವ್ರೆಟ್ ಪಾಯಸಡ್ ಒಂತೆ ಒಂಜಿ ಸ್ವೀಟ್ ದೂದ್ ಪಾಕ ಪಂದ್ ಪನ್ಪೆರ್ ನೆಕ್ಕ್. ಐತೊಟ್ಟುಗು ಸಾಂಬಾರು, ನೀರು ದೋಸೆ ಆ್ಯಸ್ ಯೂಶುವಲ್.
ಇಪ್ಪು ಲೆಕ್ಕನೆ ಇತ್ತುಂಡು. ಸೊ ಫುಡ್ ಪೂರ ಮುಗೀತಾ.
ಬಲದೆ ಬಲ ಬಲ.
ಬಲತೆ ಪುಡಿ ಇದೆಯಾ? ಓಕೆ, ಒಂದು ನಿಮಿಷ. ಸೊ ಆಂಡ ಇನಿ ವೀಡಿಯೋ ಅಂತೂ ಎರ್ ಕಡೆ ಮುಟ್ಟ. ಸೊ ಸ್ಕಿಪ್ ಮಲ್ಪಂದೆ ತೂಯಿನೈಕ್ thank you. So ಏತ್ ತಿರ್ಗವ್ನಿ ಅನ್ನ ಕಣ್ಣನಂಚಿ ನೀಟ್. ವೀಡಿಯೋನ ಸ್ಕಿಪ್ ಮಲ್ಪಂದೆ ಎಂಡ್ ಮುಟ್ಟ ತೂಯಿನೈಕ್ thank you so much. ಅಂಚನೆ ಲೈವ್ಲ ತೂತಾರೆ ಮಸ್ತ್ ಜನ, ಪೂರ ಕಲೆಗ್ಲ thanks. ಶೋಕ್ ಮಲ್ತ ಜೆಪ್ಪುಗ, ನಿಕ್ಲ ಜೆಪ್ಲೆ.
Yes.
Good night.
Good night.
Take care. ಎಲ್ಲ ಹೊಸ ವಿಡಿಯೋ ದೊಡ್ಡ ಬೊಕ್ಕ ತಿಕ್ಕುವೆ.
Take care. Yes, bye.
ಯಾ.